ನೋಡ್ತೇವೆ. ಈಗಾಗಲೇ ನಾವು ಭಾಗ ಒಂದರಲ್ಲಿ ಭೂಮಿ ನಮ್ಮ ಜೀವಂತ ಗ್ರಹದ ಬಗ್ಗೆ ತಿಳ್ಕೊಂಡಿವಿ, ಶಿಲಾಗೋಳದ ಬಗ್ಗೆ ತಿಳ್ಕೊಂಡಿವಿ, ವಾಯುಗೋಳದ ಬಗ್ಗೆ ತಿಳ್ಕೊಂಡಿವಿ. ಈಗ ನಾವು ಯಾವುದ ವಿಷಯವನ್ನ ಇವತ್ತು ಅಧ್ಯಯನ ಮಾಡ್ಬೇಕಾಗಿದೆ, ನಾವು ಜಲಗೋಳವನ್ನ ಅಧ್ಯಯನ ಮಾಡ್ತಾ ಇದ್ದೀವಿ.
ಜಲ.
ನೀರು ನಮಗೆ ಅತ್ಯಮೂಲ್ಯವಾದ ಆಸ್ತಿ, ಹೌದಲ್ಲ? ನೀರು ನಮ್ಮ ಜೀವನಕ್ಕೆ ಅವಶ್ಯಕವಾಗಿ ಬೇಕಾಗಿರೋದು. ಎಷ್ಟು ನಮ್ಮ ನೀರು, ನಾವು ಎಷ್ಟು ಪ್ರಮಾಣ ನೀರನ್ನ ಹೊಂದಿವಿ ಅಂತಂದ್ರ ಶೇಕಡ ಎಪ್ಪತ್ತೊಂದು ಪ್ರಮಾಣ ನೀರನ್ನ ನಾವು ಹೊಂದಿದ್ವಿ ನೂರಕ್ಕೆ. ಇಪ್ಪತ್ತೊಂಬತ್ತು ಪರ್ಸೆಂಟೇಜ್ ಭೂಮಿ ಅದ. ಅದಕ್ಕ ಮೂರು ಭಾಗ ನೀರು, ಒಂದು ಭಾಗ ನೆಲವನ್ನ ಆವರಿಸಿರುವುದಕ್ಕೆ ಅದಕ್ಕೆ ನಾವೇನಂತ ಕರಿತೀವಿ? ದ್ವೀಪ ಅಂತ ಕೂಡ ಕರಿತೇವೆ. ಈಗಾಗಲೇ ನಾವು ಅದರ ಬಗ್ಗೆ ಹೇಳಿದ್ದೇವೆ ನಿಮಗೆ. ದ್ವೀಪ ಅಂದ್ರೇನು, ಖಂಡ ಅಂದ್ರೇನು, ಅದರ ಭಾಗಗಳು ಎಲ್ಲಿ, ಎಷ್ಟು ಖಂಡಗಳದವ, ಯಾವ್ಯಾವ ಭಾಗದಲ್ಲಿ ಹಾದು ಹೋಗಿದೆ ಅನ್ನೋದ್ರ ಬಗ್ಗೆ ಆಲ್ರೆಡಿ ನಾವು ಆರನೇ ಏಳನೇ ತರಗತಿಯಲ್ಲಿ ಪಾಠದಲ್ಲಿ ತಿಳ್ಕೊಂಡಿದ್ದೀವಿ. ಅದಕ್ಕೆ ಇಲ್ಲಿ ಭೂಮಿ ಜಲಗೋಳ ಎಂದರೆ ಭೂಮಿಯ ಮೇಲ್ಮೈಯನ್ನು ಆವರಿಸಿರುವ ಘನ, ದ್ರವ, ಅನಿಲ. ಘನ, ದ್ರವ, ಅನಿಲ ಈ ಮೂರು ರೂಪದ ಜಲರಾಶಿಯನ್ನು ನಾವು ಜಲಗೋಳ ಅಂತ ಕರಿತೇವೆ. ಜಲಗೋಳದಲ್ಲಿ ಎಪ್ಪತ್ತೊಂದು ಪರ್ಸೆಂಟೇಜ್ ಭೂಮಿಯ ಮೇಲ್ಮೈಯನ್ನ ಇದು ಹೊಂದಿದೆ ಅನ್ನುವಂಥದ್ದು. ಸಾಗರ ತಳದ ಭೂಸ್ವರೂಪಗಳು ಯಾವ್ಯಾವ ರೀತಿಯ ಒಂದು ಜಲರಾಶಿಗಳನ್ನ ಹಂಚಿಕೆ ಆಗ್ಯದ ನಮ್ಮಲ್ಲಿ ಅಂತಂದ್ರ, ಒಂದು ಸಾಗರ, ಮೊಟ್ಟ ಮೊದಲವಾಗಿ ವಿಶಾಲವಾಗಿರುವಂಥದ್ದು ಸಾಗರ, ವಿಶಾಲವಾಗಿರುವಂಥದ್ದು ಸಾಗರ. ಅದಾದ್ಮೇಲೆ ಬರುವಂಥದ್ದು ಸಮುದ್ರ. ನೋಡ್ರಿ, ಅನೇಕ ಸಮುದ್ರಗಳ ಸೇರಿಕೊಂಡು ಉಂಟಾಗಿರುವಂತಹ ವಿಶಾಲವಾದ ಪ್ರದೇಶಕ್ಕೆ ಸಾಗರ ಅಂತ ಕರಿತೀವಿ. ಅನೇಕ ಸಮುದ್ರಗಳು ಸೇರಿಕೊಂಡವಲ್ಲಿ ಕ್ಯಾಸ್ಪಿನಿಯನ್ ಸಮುದ್ರ, ಕಪ್ಪು ಸಮುದ್ರ, ಹೌದಲ್ಲ, ಸಾಕಷ್ಟು ಸಮುದ್ರಗಳದಾವ. ಆ ಎಲ್ಲ ಸಮುದ್ರಗಳನ್ನ ಸೇರ್ಕೊಂಡು ಆಗಿರುವಂತಹ ವಿಶಾಲವಾದ ಪ್ರದೇಶಕ್ಕೆ ಏನಂತ ಕರಿತೀವಿ ನಾವು? ಸಾಗರ. ಅತ್ಯಂತ ಸಾಗರಗಳಲ್ಲಿ ಪ್ರಮುಖವಾಗಿ ಎಷ್ಟು ಪ್ರಕಾರ ಅದಾವ?
ನಾಲ್ಕು ಪ್ರಕಾರ.
ಯಾವ್ಯಾವು ಯಾವ್ಯಾವು ಸಾಗರಗಳು ಯಾವ್ಯಾವ ಅದಾವ?
ಹಿಂದೂ ಮಹಾಸಾಗರ, ಪೆಸಿಫಿಕ್ ಪೆಸಿಫಿಕ್ ಸಾಗರ, ಆರ್ಕಟಿಕ್ ಸಾಗರ, ಅಂಟಾರ್ಟಿಕ್ ಸಾಗರ.
ವೆರಿ ಗುಡ್. ಹಿಂದೂ ಮಹಾಸಾಗರ, ಪೆಸಿಫಿಕ್ ಸಾಗರ, ಆರ್ಕಟಿಕ್ ಸಾಗರ, ಅಂಟಾರ್ಕಟಿಕ್ ಸಾಗರ. ಪ್ರಮುಖವಾಗಿ ನಾವು ನಾಲ್ಕು ಸಾಗರಗಳನ್ನ ನಾವು ತಿಳ್ಕೊಂಡಿದ್ದೀವಿ ಈಗ. ಅದಕ್ಕೆ ನಾವು ಅತ್ಯಂತ ಇಡೀ ನಮ್ಮ ಜಗತ್ತಿನಲ್ಲಿ ವಿಶಾಲವಾಗಿರುವಂತಹ ಪ್ರದೇಶವನ್ನು ಹೊಂದಿರುವಂಥವು ಯಾವುದು ಅಂದ್ರೆ ಸಾಗರ. ಸಾಗರದ ಮೂಲಕ ನಾವು ನೀರನ್ನ ಪಡ್ಕೋತೇವೆ, ಜಲವನ್ನ ಪಡ್ಕೋತೇವೆ. ಇನ್ನು ಸಮುದ್ರ ಅನೇಕ ನದಿಗಳನ್ನ ಕೂಡಿಕೊಂಡು ಸಮುದ್ರದ ಸಾಗರದ ಒಂದು ಭಾಗವೇ ಸಮುದ್ರ. ಸಾಗರದ ಒಂದು ಭಾಗ ಇದು. ಸಾಗರದ ಒಂದು ಭಾಗಕ್ಕೆ ನಾವೇನಂತ ಕರಿತೀವಿ?
ಸಮುದ್ರ.
ಸಮುದ್ರ ಅಂತ ಕರಿತೇವೆ. ಅಂದ್ರೆ ಇದಕ್ಕಿಂತ ಚಿಕ್ಕದು, ನೆನ್ಪಿಟ್ಕೋರಿ. ಸಾಗರದ ಒಂದು ಭಾಗಕ್ಕೆ ಏನಂತ ಕರಿತೀವಿ ನಾವು?
ಸಮುದ್ರ.
ಸಮುದ್ರ ಅಂತ ಕರಿತೇವೆ. ಇದಾದ್ಮೇಲೆ ಉದಾಹರಣೆಗೆ ಯಾವ್ಯಾವ ಸಮುದ್ರಗಳು ಬರ್ತಾವ? ಈಗಾಗಲೇ ನಾವು ನಾಲ್ಕು ಏನು ಮಹಾಸಾಗರಗಳನ್ನ ತಿಳ್ಕೊಂಡಿದ್ವಿ. ಹೇಳಿದ ವೀರೇಶ್ ಏನಂತ? ಹಿಂದೂ ಮಹಾಸಾಗರ, ಪೆಸಿಫಿಕ್ ಸಾಗರ, ಅಂಟಾರ್ಟಿಕ್ ಸಾಗರ, ಆರ್ಕಟಿಕ್ ಸಾಗರ ಅಂತ ನಾವು ಕರಿತೇವೆ. ಮತ್ತೆ ಇಲ್ಲಿ ಸಮುದ್ರ ಯಾವ್ಯಾವ ಬರ್ತಾವ?
ಅರಬ್ಬಿ ಸಮುದ್ರ, ಬಂಗಾಳ ಅರಬ್ಬಿ ಸಮುದ್ರ, ಕ್ಯಾಸ್ಪೀನಿಯನ್ ಸಮುದ್ರ, ಕಪ್ಪು ಸಮುದ್ರಗಳು ಕೂಡ ಇವು ಉದಾಹರಣೆಗಳು.
ಬಂಗಾಳ
ಸಮುದ್ರಕ್ಕೆ ಒಂದೆರಡು ಉದಾಹರಣೆಗಳು. ಇದಾದ್ಮೇಲೆ ಖಾರಿ ಅಂತ ಇನ್ನೊಂದು, ಇದ್ರ ಆದ್ಮೇಲೆ ಬರುವಂಥದ್ದು ಯಾವುದು? ಖಾರಿ. ಇವೆಲ್ಲದರ ಮುಖ ಜಲರಾಶಿಗಳನ್ನ ಹಂಚಿಕೆ ಆಗ್ಯದ. ಇವೆಲ್ಲದರಲ್ಲಿ ಏನ್ ಹಂಚಿಕೆ ಆಗ್ಯದ?
ಜಲ.
ಜಲರಾಶಿ ಅಂದ್ರೆ ನೀರಿನ ಪ್ರಮಾಣ ಹಂಚಿಕೆ ಆಗಿರೋ ಪ್ರದೇಶಗಳಿವೆಲ್ಲ. ಹೆಂಗ್ ನೀರಿನ ಮೂಲಗಳು ಯಾವ್ಯಾವ ಅಂತಂದ್ರೆ ಏನ್ ಹೇಳ್ತೀರಿ ನೀವು?
ನಳ ನಳ ಬಾವಿ, ಕೊಳ.
ಬಾವಿ, ಹ್ಮ್ ನಳ, ಬಾವಿ, ಕೆರೆ, ನದಿ, ಸಮುದ್ರ, ಹೌದಲ್ಲ? ಅವೆಲ್ಲ ಹೇಳ್ತೀವಲ್ಲ, ಎಲ್ಲ ನೀರಿನ ಮೂಲಗಳಂತಾನೆ ಕರಿತೇವೆ. ನೀವು ನಾಲ್ಕನೇ ತರಗತಿಯಲ್ಲಿ ಒಂದು ಪಾಠ ಅದ ನಿಮಗೆ, ಹೌದಲ್ಲ? ಅಲ್ಲೇ ಆಲ್ರೆಡಿ ಅಲ್ಲೇ ಕಲ್ಕೊಂಡು ಬಂದೀವಿ ನಾವೆಲ್ಲ ಸಣ್ಣವ್ರ ಇಲಾಖೆಗೆ ಒಂದರಿಂದ ಮೂರನೇ ತರಗತಿ ಒಳಗೆ ಇದ್ರದ್ದೆಲ್ಲ ನಮ್ಗೆ ನೀರು ಅಂದ್ರೇನು, ನೀರಿನ ಮೂಲಗಳಂದ್ರೇನು, ನೀರನ್ನು ಹೇಗೆ ನಾವು ಅದನ್ನು ಬಳಸ್ಕೋಬೇಕು, ನಮ್ಮ ಜೀವನಕ್ಕೆ ಅತ್ಯಮೂಲ್ಯವಾಗಿರುವಂಥ ಆಸ್ತಿ ನೀರು, ಅದನ್ನು ಕಾಪಾಡ್ಕೋಬೇಕು ನಾವು, ಅದನ್ನು ಹಾಳು ಮಾಡಬಾರ್ದು, ಅದೆಲ್ಲವನ್ನ ಇಟ್ಕೊಂಡು ಕಲ್ತಿರ್ತೀರಿ. ಹೆಚ್ಚಿನ ವಿಷಯವನ್ನು ನಾವಿಲ್ಲಿ ಏನು ಮಾಡ್ಬೇಕಾಗ್ಯದ ಈಗ ತಿಳ್ಕೊಬೇಕಾಗ್ಯದ. ಅದಕ್ಕೆ ಖಾರಿ ಅಂತ ಅಂದ್ರೆ ಏನಪ್ಪಾ ಅಂತಂದ್ರೆ ಇದು ಸಾಗರ ಅಥವಾ ಸಮುದ್ರದ ಕಿರಿದಾದ ನೀಳ ಭಾಗವಾಗಿದೆ. ಸಾಗರ ಅಥವಾ ಸಮುದ್ರದ ಕಿರಿದಾದ ಭಾಗ ಇದು. ಇದರದ ಇನ್ನೊಂದು ಭಾಗ ಕಿರಿದಾದ ಭಾಗ. ಯಾವುದರ ಇನ್ನೊಂದು ಭಾಗ? ಸಮುದ್ರಕ್ಕಿಂತ ಚಿಕ್ಕದು, ನೀಳವಾಗಿರ್ತದೆ ಇದು. ನೀಳವಾಗಿ ಏನ್ ಮಾಡ್ತದ ಇರ್ತದ. ಯಾವ್ದಿದು? ಖಾರಿ ಅಂತ ನಾವೇನ್ ಮಾಡ್ತೇವೆ, ಕರಿತೇವೆ. ಭೂಭಾಗಗಳೊಂದಿಗೆ ಬಾ ಬಾಚಿರ್ತದೆ. ಭೂಭಾಗ ಭೂಭಾಗಗಳು ಒಂದು ಪ್ರದೇಶದ ಭೂಭಾಗ ಖಂಡಗಳಂತ ಏನ್ ಕರಿತೀವಲ್ಲ, ಅಲ್ಲಿ ಬಾಚಿಕೊಂಡಿರ್ತದೆ. ಇವುಗಳು ಸಮುದ್ರಕ್ಕಿಂತ ಚಿಕ್ಕದಾಗಿದ್ದು ಗಾತ್ರ, ಆಕಾರ ಮತ್ತು ಆಳದಲ್ಲಿ ಒಂದರಿಂದ ಮತ್ತೊಂದು ವ್ಯತ್ಯಾಸದಿಂದ ಕೂಡಿರ್ತದೆ. ಒಂದೇ ತರ ಇರಲ್ಲ ಇದು. ಸಾಗರಕ್ಕಿಂತ ಚಿಕ್ಕದು, ಒಂದೇ ತರ ಇರಲ್ಲ, ಬೇರೆ ಬೇರೆ ರೀತಿಯ ಆಕಾರವನ್ನು ಹೊಂದಿರ್ತದೆ. ಉದಾಹರಣೆಗೆ ಮನ್ನಾರ್ ಖಾರಿ, ಪರ್ಷಿಯನ್ ಖಾರಿ, ಮೆಕ್ಸಿಕೋ ಖಾರಿ ಅಂತ ಕರಿತೇವೆ. ಮನ್ನಾರ್ ಖಾರಿ, ಮೆಕ್ಸಿಕೋ ಖಾರಿ, ಇಲ್ಲಿ ನೋಡ್ರಿ ಕಚ್ ಖಾರಿ, ಹಿಂಗ್ ಈ ತರ ಸಂಧಿ ಇಲ್ಲ ಅದನ್ನು ನೀಳವಾಗಿ ಅದಿಲ್ಲ ಇದು ನೀಳವಾಗಿರುವಂತ ಪ್ರದೇಶ, ಇದಕ್ಕೇನಂತ ಕರಿತೀವಿ? ಖಾರಿ ಅಂತ ಕರಿತೀವಿ. ಉದಾಹರಣೆಗೆ ಕಚ್ ಖಾರಿ, ಗಲ್ಫ್ ಭೂಭಾಗದೊಳಗೆ ಕಿರಿದಾಗಿ ದೀರ್ಘವಾಗಿ ಪ್ರವೇಶಿಸಿರುವ ಸಮುದ್ರ ಸಾಗರದ ಭಾಗವನ್ನ ನಾವು ಖಾರಿ ಎಂದು ಏನ್ ಮಾಡ್ತೇವೆ, ಕರಿತೇವೆ. ಇಲ್ಲಿ ಕ್ಯಾಂಬೆ ಖಾರಿ, ಕಚ್ ಖಾರಿ, ಅನೇಕ ಆ, ಈ ಒಂದು ಪ್ರದೇಶದೊಳಗೆ ನಾವು ಅನೇಕ ಖಾರಿಗಳನ್ನು ನೋಡ್ತೇವೆ. ಹಾಗಾಗಿ.